ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಅರೇಹಳ್ಳಿ ಮಧುರವರ ಹುಟ್ಟುಹಬ್ಬ ಅಂಗವಾಗಿ ಯುವ ನಾಯಕರಾದ ಮಡಿವಾಳ ರಾಮು ಮತ್ತು ಅವರ ತಂಡದವರು ಅರೇಹಳ್ಳಿ ಮಧುರವರಿಗೆ ಗೌರವ ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಈ ವೇಳೆ ಯುವ ನಾಯಕರಾದ ಮಡಿವಾಳ ರಾಮುರವರು ಮಾತನಾಡಿ, ಅರೇಹಳ್ಳಿ ಮಧು ಅಣ್ಣ ಜನಪರ ವ್ಯಕ್ತಿಯಾಗಿದ್ದು ಜೊತೆಗೆ ಸಂಕಷ್ಟದಲ್ಲಿರುವವರಿಗೆ ನೆರವಾಗುತ್ತಾ ಬರುತ್ತಿದ್ದು ಭಗವಂತ ಅರೇಹಳ್ಳಿ ಮಧು ಅಣ್ಣನಿಗೆ ಸಕಲ ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕಲ್ಪಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಡಿವಾಳ ಬಾಬು, ನವೀನ್, ರಾಘವ, ರಾಮಚಂದ್ರ, ಅರೇಹಳ್ಳಿ ಮಂಜು ಮತ್ತಿತರರು ಹಾಜರಿದ್ದರು.
ನಕ್ಕಾಗ ತಾನೇ ಅಂತ ಇರುವುದು, ಬೆಳಕು ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಇರುವುದು, ಬೆಳಕು ಬರುವುದು. ಬೀಸು ಗಾಳಿ ಬೀಸು ಪೈರು ಭೂಮಿ ನಗಲಂತೆ.
ವಾದ ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ಒಂದು ಕನ್ನಡ ರಾಜ್ಯೋತ್ಸವ ಒಂದು ವಿಶೇಷವಾದ ದಿನದಿಂದ ದಿನದಂದು ನಾನು ಈ ಭೂಮಿ ಮೇಲೆ ಜನಿಸಿದ್ದಕ್ಕೆ ನಾನು ಏನಾನ ಒಂದು ಒಳ್ಳೆಯ ಕಾರ್ಯ ಮಾಡಬೇಕಂತೇಳಿ ನಾನು ಅಪೇಕ್ಷೆ ಪಡ್ತೆ, ನಾನು ಒಳ್ಳೆಯ ಕಾರ್ಯ ಮಾಡಬೇಕಂತೇಳಿ ಪ್ರಯತ್ನ ಪಡುತ್ತೇನೆ. ಮುಂದಿನ ದಿನದಲ್ಲಿ ನಿಮ್ಮೆಲ್ಲರ ಸಹಕಾರ ಹೀಗೇ ಇರಲಿ. ಹಾಗೂ ಈ ದಿನ ನಾನು ವಿಶೇಷವಾಗಿ ಆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ಆಯೋಜನೆ ಮಾಡಿರುವಂಥ ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು, ನನ್ನ ಅಭಿಮಾನಿಗಳಿಗೂ ಎಲ್ಲರಿಗೂ ವಂದಿಸ್ತಾ, ಹುಟ್ಟುಹಬ್ಬದ ಪ್ರಯುಕ್ತ ರಾಮವಾಗುವ ತಂಡದವರು ಬಂದು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಕೇಕ್ ಕಟ್ಟೋದು ಕಟ್ ಮಾಡೋದ್ರ ಮುಖಾಂತರ ಆಚರಣೆ ಮಾಡೋಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಹಾಗೂ ಈ ಬರ್ತ್ಡೇ ಕಾರ್ಯಕ್ರಮನ ಆಯೋಜನೆ ಮಾಡಿರೋ ಒಂದು ವಿಶೇಷವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ.
ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ಇವತ್ತು ನಮ್ಮ ಅರೇಹಳ್ಳಿ ಮಧುಣ್ಣವ್ರದ್ದು ಹುಟ್ಟುಹಬ್ಬ ಇವತ್ತು ತುಂಬಾ ಸಂತೋಷವಾಗ್ತಾಯಿದೆ. ಯಾಕಂದರೆ ಏನೇ ಒಂದು ಕಷ್ಟ ಆಗಲಿ, ಏನೇ ಒಂದು ತಾಲೂಕಲ್ಲಿ ಒಂದು ಇದಾದ್ರೂ ಎಲ್ಲ ಹುಡುಗರಿಗೆ ಸ್ಪಂದಿಸಿ ಒಳ್ಳೆ ಕೆಲಸ ಕಾರ್ಯಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ತುಂಬಾ ವಿಶೇಷ, ಒಂದು ಗೌರ್ಮೆಂಟು ಹಾಸ್ಪಿಟ್ಲಲ್ಲಾಗಲಿ ಒಂದು ಸ್ಕೂಲಲ್ಲಾಗಲಿ ಇವತ್ತು ತುಂಬಾ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲಿ ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನು ಅವ್ರ ಹಿಂದೆ ಹುಡುಗರೆಲ್ಲ ಇದ್ದು ಅವ್ರ ಬೆನ್ನೆಲುಬಾಗಿ ನಿಂತು ಅವ್ರು ಮಾಡೋ ಒಂದೊಂದು ಕೆಲಸಗಳಿಗೂ ಬೆನ್ನೆಲುಬಾಗಿ ನಿಂತು ಆ ಕೆಲಸ ಕಾರ್ಯಗಳನ್ನೆಲ್ಲ ನಡೆಸ್ಕೊಳ್ಳಿ, ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಇವತ್ತು ಅಣ್ಣವ್ರಿಗೆ ವಿಶ್ ಮಾಡೋಕ್ಕೆ ಬೆಳಗ್ಗೆನೇ ಬಂದು, ಹಾಗೆ ಎಂಟನೇ ತಾರೀಕು ಕನ್ನಡ ರಾಜ್ಯೋತ್ಸವ ನಾವು ಮುರ್ಸೂರು ಮಡವಾಳದಲ್ಲಿ ನಡೆಸ್ತಾ ಇದ್ದೀವಿ. ಅಣ್ಣನ ಹಂಗೆ ಇನ್ವೈಟ್ ಮಾಡಿ ಇನ್ವೈಟ್ ಮಾಡೋಣ ಅಂತ ಅದೇ ಬರ್ತ್ಡೇ ಪ್ರಯುಕ್ತ ಎರಡು ಕಾರ್ಯವನ್ನು ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಇನ್ನೂ ಒಳ್ಳೆ ಬೆಳೀಲಿ ಅಂತ ಈ ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟಂತಹ ಅರಳ್ಳಿ ಮದಣ್ಣವರಿಗೆ ಇನ್ನೊಂದು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಆಂಜನೇಯ ಗುರುಗಳಾದಂಥ ಅರಳ್ಳಿ ಮದಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ.
ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನು ಈ ದಿನ ನಮ್ಮ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಮ್ಮ ಕಾಡರಳ್ಳಿ ಮಧುಣ್ಣವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ನಮ್ಮೆಲ್ಲರ ಸ್ನೇಹಿತರೊಂದಿಗೆ ಆಚರಿಸ್ಕೊಳ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಮಧುಣ್ಣವರು ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೀಲಿ, ದೇವರು ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾಗಿ ಬೆಳೀಲಿ.
ಇಂಡ್ಲವಾಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಮದಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನನ್ನ ಆತ್ಮೀಯ ಮಧು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.